ಸೋಮೇಶ್ವರ ಎಂಬ ಒಂದು ಸಣ್ಣ ನಗರದಲ್ಲಿ ಮೀನಮ್ಮ ಹಾಗೂ ವೆಂಕಟೇಶ್ ಎಂಬ ದಂಪತಿಗಳು ಅವರು ಮೂರು ಮುದ್ದಾದ ಗಂಡು ಮಕ್ಕಳ ಜೊತೆ ವಾಸ ಮಾಡ್ತಾ ಇದ್ರು. ಸಂತೋಷ್, ರಮೇಶ್, ಸತೀಶ್ ಮೂವರಿಗೂ ಸಹ ಮದುವೆಯಾಗಿತ್ತು. ಸೀತಾ, ಗೀತಾ, ಲತಾ. ಸೀತಾ ಬಡ ಕುಟುಂಬದವಳಾಗಿದ್ದುದರಿಂದ ಗೀತಾ ಹಾಗೂ ಲತಾಳಿಗೆ ಅವಳೆಂದರೆ ಇಷ್ಟವಿರಲಿಲ್ಲ. ಇಬ್ಬರು ಸಹ ಸೋಮಾರಿಯಾಗಿದ್ದರು. ಎಲ್ಲ ಕೆಲಸ ಸೀತಾಳ ಕೈಯಲ್ಲಿಯೇ ಮಾಡಿಸುತ್ತಿದ್ದರು. ಹೀಗೆ ಒಂದು ದಿನ ವೆಂಕಟೇಶ್ನ ಸ್ನೇಹಿತ ರಾಮ್ ಪ್ರಸಾದ್ ಮನೆಗೆ ಬಂದ. ಏನೋ ವೆಂಕಿ, ಊರವರೆಲ್ಲ ಆಸ್ತಿನ ಹಂಚ್ಕೊತಾ ಇದ್ದಾರೆ, ನೀನು ಸಹ ನಿನ್ನ ಮೂರು ಮಕ್ಕಳಿಗೆ ಆಸ್ತಿ ಭಾಗ ಮಾಡಿದೀಯಾ? ಈ ಮಾತನ್ನು ಹಿಂದೆ ನಿಂತಿರುವ ಲತಾ ಕೇಳಿಸಿಕೊಂಡು ಅಡಿಗೆ ಮನೆಗೆ ಹೋಗ್ತಾಳೆ. ಸೀತಾ ಈಗಾಗಲೇ ಪ್ರತಿದಿನದಂತೆ ಅಡಿಗೆ ಮನೆಯಲ್ಲಿ ಅಡಿಗೆಯನ್ನು ಮಾಡುತ್ತಿದ್ದಳು. ಸೀತಾ ಇಲ್ಲಿ ಇಲ್ಲ, ಈಗ ನಾನು ಸಮೋಸವನ್ನು ಮಾಡಿಕೊಂಡು ಹೋಗ್ತೀನಿ. ಈ ಆಸ್ತಿಯೆಲ್ಲ ನನ್ನ ಗಂಡನಿಗೆ ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತೆ, ಅವರ ಮನಸ್ಸನ್ನು ಗೆಲ್ಲಬೇಕು ನಾನು ಈಗಲೇ. ಹಾಗಂತ ಹೇಳಿ ಲತಾ ಅವರ ಮಾವನ ಗೆಳೆಯನಿಗೋಸ್ಕರ ಸಮೋಸವನ್ನು ಮಾಡಿಕೊಂಡು ಹೋಗ್ತಾಳೆ. ಏನೋ ವೆಂಕಿ, ಇಷ್ಟೊಂದು ಒಳ್ಳೆ ಬುದ್ಧಿವಂತ ಸೊಸೆ ಸಿಕ್ಕಿದ್ದಾಳೆ, ಮನೆಗೆ ಯಾರಾದರೂ ಹಿರಿಯರು ಬಂದಾಗ ಹೇಗೆ ಮರ್ಯಾದೆ ಕೊಡಬೇಕಂತ ಚೆನ್ನಾಗಿ ಕಲ್ತಿದ್ದಾಳಪ್ಪ. ಎಂದೂ ಕೆಲಸ ಮಾಡದಿದ್ದ ಲತಾಳನ್ನು ನೋಡಿ ಇಬ್ಬರು ಗಂಡ ಹೆಂಡತಿ ಮಖ ಮಖ ನೋಡಿಕೊಳ್ಳುತ್ತಾರೆ. ಮಾವ ಅವರ ಗೆಳೆಯ ರಾಮು ಅಂಕಲ್ ಬಂದಿದ್ರು ಗೀತಾ, ಅವರು ಆಸ್ತಿ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ರು. ಎಲ್ಲ ಆಸ್ತಿ ನಮ್ಮಿಬ್ಬರ ಗಂಡಂದ್ರಿಗೆ ಸೇರಿದರೆ ಹೇಗಿರುತ್ತೆ? ಹೌದು ಅಕ್ಕ, ಎಲ್ಲ ಆಸ್ತಿ ನಮ್ಮಿಬ್ಬರ ಗಂಡಂದ್ರಿಗೆ ಬರಬೇಕು. ಹಾಗೆ ಆಗಬೇಕಂದ್ರೆ ನಾವು ಅತ್ತೆ ಮಾವ ಅವರ ಮನಸ್ಸು ಗೆಲ್ಲಬೇಕು. ಹಾಗೆ ಮಾಡಬೇಕಂದ್ರೆ ಅವರ ಇಷ್ಟವಾದ ಅಡುಗೆನ ಮಾಡಬೇಕು. ಈ ಅಡುಗೆ ಮಾಡೋದು ಎಷ್ಟು ಕಷ್ಟ ಇದೆ, ಆದರೂ ಸಹ ಅತ್ತೆ ಮಾವನ ಮನಸ್ಸು ಗೆಲ್ಲೋಕೆ ನಾವು ಅಡುಗೆ ಮಾಡಿ ಅವರ ಮನಸ್ಸನ್ನು ಗೆಲ್ಲಬೇಕು. ಆವಾಗಲೇ ಆಸ್ತಿ ಎಲ್ಲ ನಮಗೆ ಸಿಗೋದು. ಹಾಂ, ಒಂದು ಮಾತು ಗೀತಾ, ಸೀತಾಳಿಗೆ ಈ ವಿಷಯ ಯಾವತ್ತೂ ಗೊತ್ತಾಗಬಾರ್ದು ನಾವು ಈ ಥರ ಹೊಂಚಾಕ್ತಾ ಇದ್ದೀವಿ ಅಂತ. ಅತ್ತೆ ಮಾವ, ನಿಮಗೆ ಇಷ್ಟ ಅಂತ ಅಂದ್ಬಿಟ್ಟು ನಾನು chicken biryani with extra leg piece ಮಾಡಿದ್ದೀನಿ. ನೀವು ಇಲ್ಲೇ ಇರಿ, ನಾನು ಈಗಲೇ ಹೋಗಿ ಆ ಊಟವನ್ನು ತಗೊಂಡು ಬರ್ತೀನಿ. ಗೀತಾ ಹಾಗೆ ಹೇಳಿ ಅಲ್ಲಿಂದ ಅಡುಗೆ ಮನೆ ಕಡೆಗೆ ಹೊರಡುತ್ತಾಳೆ. ಹಿಂದೆ ಕುಳಿತ ಇಬ್ಬರು ಗಂಡ ಹೆಂಡತಿ ಮಾತನಾಡಿಕೊಳ್ಳುತ್ತಿದ್ದರು. ನಮ್ಮ ಸೊಸೆಯಂದ್ರಿಗೆ ಈಗಲಾದರೂ ಬುದ್ಧಿ ಬಂದಿದೆ, ಅವರು ನಮ್ಮ ಸೇವೆ ಮಾಡ್ತಾ ಇದ್ದಾರೆ. ಅವಳು ಮಾಡಿದ chicken biryani with extra leg piece ಇಬ್ಬರು ಸಹ ಸವಿಯುತ್ತಾರೆ. ಒಂದು ದಿನ ಹೀಗೆ ಲತಾ ಹಾಗೂ ಗೀತಾ ಇಬ್ಬರು ಅವರ ಗೆಳೆಯರ ಮನೆಗೆ ಹೋಗಿ ಮನೆಗೆ ಹಿಂತಿರುಗುತ್ತಿದ್ದರು.
ಅಯ್ಯೋ, ಇದೇನು ಸೌಂಡು? ಅಯ್ಯೋ ಅಕ್ಕ, ಕೆಳಗಡೆ ನೋಡು, ಇದು ಹಾವಿನ ಮೊಟ್ಟೆ ಅನಿಸುತ್ತೆ. ನಾವಿದು ಹಾವಿನ ಮೊಟ್ಟೆಯನ್ನು ತುಳಿದ್ಬಿಟ್ವಾ? ನಾವೀಗ ಏನು ಮಾಡೋದು? ಹಾವು ನಮ್ಮ ಮೇಲೆ ರಿವೆಂಜ್ ತಗೊಳಲ್ಲ ಅಲ್ವಾ? ದಾರಿಯಲ್ಲಿ ಬರುವಾಗ ಅವರಿಬ್ಬರೂ ಸಹ ಹಾವಿನ ಮೊಟ್ಟೆಯನ್ನು ತುಳಿದು ಬಿಡುತ್ತಾರೆ. ಅವರಿಬ್ಬರಿಗೂ ಸಹ ಭಯವಾಗುತ್ತದೆ. ಆದರೂ ಏನು ಮಾಡೋಕೆ ಆಗುತ್ತೆ ಎಂದು ಅವರು ಮನೆಗೆ ಹಿಂತಿರುಗುತ್ತಾರೆ. ನೋಡು ಗೀತಾ, ನಾವು ಹಾವಿನ ಮೊಟ್ಟೆಯನ್ನು ತುಳಿದಿದ್ದು ಯಾರಿಗೂ ಸಹ ಹೇಳಬೇಡ, ನಿನ್ನ ಗಂಡನಿಗೆ ಸಹ ಹೇಳಬೇಡ. ಅವರಿಗೆ ಹೇಳಿದರೆ ಅವರು ಅವರ ಅಮ್ಮನ ಮುದ್ದು ಮಕ್ಕಳು, ಹೋಗಿ ಅವರ ಅಮ್ಮನಿಗೆ ಹೇಳಿಬಿಡ್ತಾರೆ, ಸರಿನಾ? ಹಾಂ ಅಕ್ಕ, ನಾನು ಯಾರಿಗೆ ಸಹ ಹೇಳೋದಿಲ್ಲ, ನೀವು ಸಹ ಯಾರಿಗೆ ಹೇಳಬೇಡಿ. ಈ ವಿಷಯ ನಮ್ಮಲ್ಲಿಯೇ ಇರಲಿ. ಒಂದು ದಿನ ಹೀಗೆ ಮೀನಮ್ಮಳ ಸಂಬಂಧಿಕರು ಮನೆಗೆ ಬಂದಿದ್ದರು. ಏನು ದೊಡ್ಡತ್ತೆ, ಚೆನ್ನಾಗಿದ್ದೀರಾ? ಮೂರು ಮೂರು ಸೊಸೆಂದಿದ್ದಾರೆ ಮನೇಲಿ, ಆದರೆ ಇವಾಗ ಕೂಡ ಒಂದು ಮಗು ಕೂಡ ಹುಟ್ಟಿಲ್ವಲ್ಲ, ಏನು ವಿಷಯ? ಹೌದು ಚಿಕ್ಕಮ್ಮ, ನಿಮ್ಮ ಮಕ್ಕಳಿಗೆ ಮದುವೆಯಾಗಿ ಮೂರು ವರ್ಷ ಮೇಲೆ ಆಗಿದೆ, ಆದರೆ ಈಗ ಸಹ ಯಾಕೆ ಇನ್ನೂ ಸಿಹಿ ಸುದ್ದಿ ಬಂದಿಲ್ಲ? ಏನು ವಿಷಯ, ಏನಾಯಿತು? ಏನಂತ ಹೇಳಮ್ಮ, ಆದರೆ ಇನ್ನೂ ಸಹ ಮನೆಯಲ್ಲಿ ಮಗು ಅಳುವಿನ ಶಬ್ದ ಕೇಳಿಸ್ತಿಲ್ಲ. ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಅತ್ತೆ, ನನಗೊಬ್ಬ ಬಾಬಾ ಗೊತ್ತಿದ್ದಾರೆ, ನೀವು ನನ್ನ ಜೊತೆ ಬಂದರೆ ಅವರು ನಮಗೆ ಪರಿಹಾರ ಹೇಳ್ತಾರೆ. ನಾವು ಇವತ್ತೇ ಹೋಗ್ಬಿಟ್ಟು ಬರೋಣ, ಬನ್ನಿ ನನ್ನ ಜೊತೆ, ನಾನು ಕರ್ಕೊಂಡು ಹೋಗ್ತೀನಿ. ಇಬ್ಬರು ಸಹ ಊರಿನ ಆಚೆ ಇರುವ ಬಾಬಾ ಅವರ ಗುಹೆಗೆ ಹೋಗುತ್ತಾರೆ, ಅವರ ಕಷ್ಟಕ್ಕೆ ಪರಿಹಾರ ಹುಡುಕೋದಕ್ಕೆ. ಪ್ರಣಾಮಗಳು ಬಾಬಾ, ನನ್ನ ಸೊಸೆಂದರಿಗೆ ಮದುವೆಯಾಗಿ ಮೂರು ವರ್ಷ ಆಗಿದೆ, ಆದರೆ ಇನ್ನೂ ಸಹ ಮಕ್ಕಳಾಗಿಲ್ಲ. ಏನಾದರೂ ಪರಿಹಾರ ಹೇಳಿ ಬಾಬಾ. ನನ್ನ ಗುರುಗಳು ನನಗೆ ಒಂದು ಮಂತ್ರವನ್ನು ಹೇಳಿದ್ದರು. ನಾನು ಈಗ ಆ ಮಂತ್ರವನ್ನು ಹೇಳುತ್ತೇನೆ. ಅನಾಮಿಕ ಆಕೃತ ಫಲಿತಾಂಶ ಭಟ್ ಸ್ವಾಹ ಭಗಭಗ. ತಗೊಳ್ಳಿ, ಇದೇ ಆ ಮಂತ್ರದ ಫಲ. ಇದು ಸಾಮಾನ್ಯವಾದ ಮಾವಿನ ಹಣ್ಣು ಅಲ್ಲ, ಇದು ನಿಮ್ಮ ಸೊಸೆಂದ್ರಿಗೆ ಕೊಡಿ. ಧನ್ಯವಾದಗಳು ಬಾಬಾ, ನಿಮ್ಮ ಕೃಪೆ ನನ್ನ ಮೇಲೆ ಹಾಗೂ ನನ್ನ ಪರಿವಾರದ ಮೇಲೆ ಸದಾ ಹೀಗೆ ಇರಲಿ. ನಾನಿನ್ನು ಬರುತ್ತೇನೆ. ಹಾಗಂತ ಹೇಳಿ ಮೀನಮ್ಮ ಮಾವಿನ ಹಣ್ಣನ್ನು ತಗೊಂಡು ಮನೆಗೆ ಹಿಂತಿರುಗುತ್ತಾಳೆ. ನೀವು ಮೂವರು ಇಲ್ಲೇ ಇದ್ದೀರಾ? ತಗೊಳ್ಳಿ, ಈ ಮಾವಿನ ಹಣ್ಣು ಸಾಮಾನ್ಯವಾದದ್ದಲ್ಲ, ಬಾಬಾಜಿಯವರು ಮಂತ್ರಿಸಿಕೊಟ್ಟಿದ್ದ ಫಲ. ನೀವು ಇದನ್ನು ತಿನ್ನಿ, ಮೂವರು ಸಮನಾಗಿ ಹಂಚಿಕೊಳ್ಳಿ, ನಿಮಗೆ ಮಕ್ಕಳಾಗುತ್ತದೆ. ಅಕ್ಕ, ನಾನು ಅಡುಗೆ ಮನೆಯಲ್ಲಿ ಕುಕ್ಕರ್ ಹಾಗೆ ಬಿಟ್ಟಿದ್ದೇನೆ. ನಾನು ಹೀಗೆ ಹೋಗಿ ಹೀಗೆ ಬರುತ್ತೇನೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು ಬರೋವರೆಗೂ ನನಗೋಸ್ಕರ ಕಾಯಿರಿ. ಹಾಗಂತ ಹೇಳಿ ಸೀತಾ ಅಲ್ಲಿಂದ ಅಡುಗೆ ಮನೆ ಕಡೆಗೆ ಹೋಗುತ್ತಾಳೆ. ಗೀತಾ, ಇಲ್ಲಿ ಕೇಳು, ಅವಳಿಗೆ ಸಂತಾನವಾದರೆ ಆಸ್ತಿಯೆಲ್ಲ ಅವರಿಗೂ ಸಹ ಹೋಗುತ್ತದೆ. ಈ ಹಣ್ಣುಗಳನ್ನು ನಾವಿಬ್ಬರೇ ತಿಂದು ಖಾಲಿ ಮಾಡೋಣ. ಸೀತಾ ಅಡುಗೆ ಮನೆಯಿಂದ ಬರುವಷ್ಟರಲ್ಲೇ ಇಬ್ಬರೂ ಸೇರಿ ಹಣ್ಣುಗಳನ್ನು ತಿಂದು ಮುಗಿಸಿರುತ್ತಾರೆ.
ಅದನ್ನು ನೋಡಿ ಸೀತಾ ಮನಸ್ಸಿಗೆ ಬೇಜಾರಾಗುತ್ತದೆ. ಅಯ್ಯೋ ಅಕ್ಕ, ಇದೇನು ಮಾಡಿದ್ದೀರಿ ನೀವು? ನನಗೂ ಸಹ ಮಾವಿನ ಹಣ್ಣು ಮಿಗಿಸಬೇಕಾಗಿತ್ತಲ್ಲವ? ಎಲ್ಲವೂ ನೀವೇ ತಿಂದು ಬಿಟ್ಟಿದ್ದೀರಾ? ಇವಾಗೇನು ನಾವು ತಿನ್ನಬಾರ್ದಾ? ನಮಗೆ ಸಹ ತಿನ್ನೋ ಅಧಿಕಾರ ಇದೆ. ಅಷ್ಟು ಇಷ್ಟ ಇತ್ತಂದರೆ ನೀನು ಆ ಮಾವಿನ ಓಟೆನೇ ತಿನ್ಕೋ, ನಮ್ಮ ಹತ್ರ ಏನು ಕೇಳಬೇಡ. ಸೀತಾ ಬಹಳ ಬೇಜಾರಿನಿಂದ ಆ ಮಾವಿನ ಓಟೆಯನ್ನೇ ತಿನ್ನುತ್ತಾಳೆ. ಏನಾಯಿತು ಸೀತಾ, ಯಾಕೆ ಇಷ್ಟು ಬೇಜಾರಾಗಿದ್ದೀಯಾ? ಏನು ಯೋಚನೆ ಮಾಡ್ತಾ ಇದೀಯಾ? ನೀನು ನಿನ್ನ ದುಃಖನ ನನ್ನ ಹತ್ರ ಹೇಳು. ಬೇಜಾರೇನೂ ಇಲ್ಲ ರೀ, ಇವತ್ತು ಸಂಜೆ ಅಡುಗೆಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ. ನಾನು ಸಂತೋಷದಿಂದನೇ ಇದ್ದೇನೆ, ನೀವೇನು ಟೆನ್ಷನ್ ತಗೊಬೇಡಿ. ಸೀತಾ ಅವಳ ಮನಸ್ಸಿಗೆ ಎಷ್ಟೇ ನೋವಾದರೂ ಸಹ ಅವಳು ಇನ್ನೊಬ್ಬರ ಮೇಲೆ ಚಾಡಿ ಯಾರಿಗೂ ಹೇಳುತ್ತಿರಲಿಲ್ಲ. ಒಂದು ದಿನ ಸೀತಾ ಮತ್ತು ರಮೇಶ್ ಇಬ್ಬರು ಹೊರಗೆ ಹೋಗಿ ಮನೆಗೆ ಹಿಂತಿರುಗುತ್ತಾರೆ. ಅತ್ತೆ ಮಾವ, ನೀವು ಅಜ್ಜಿ ತಾತ ಆಗ್ತಾ ಇದ್ದೀರಾ. ರಿಪೋರ್ಟ್ ಪಾಸಿಟಿವ್ ಬಂದಿದ್ದೆ. ನನ್ನ ಹೊಟ್ಟೆಯಲ್ಲಿ ಅವಳಿ ಜವಳಿ ಮಕ್ಕಳಿದ್ದಾರೆಂದು ಡಾಕ್ಟರ್ ಹೇಳಿದ್ದಾರೆ. ಅದ್ಭುತ ಸೊಸೆ, ಇದಂತೂ ಸಿಹಿ ವಿಚಾರ. ಕೇಳಿ ಸೊಸೆಂದಿರೇ, ಇನ್ನು ಮೇಲೆ ಎಲ್ಲ ಕೆಲಸ ನೀವೇ ಮಾಡಬೇಕು. ಸೀತಾಳಿಗೆ ಒಂದು ಕೆಲಸ ಸಹ ವಹಿಸಬೇಡಿ. ಮನೆಯವರು ಎಲ್ಲರೂ ಈ ವಿಷಯವನ್ನು ಕೇಳಿ ತುಂಬ ಸಂತೋಷದಿಂದ ಇದ್ದರು. ಆದರೆ ಲತಾ ಹಾಗೂ ಗೀತಾ ಇಬ್ಬರಿಗೂ ಬೇಜಾರಾಗಿತ್ತು. ಲತಾ ಮನೆಯವರ ಎಲ್ಲ ಕೊಳಕು ಬಟ್ಟೆಗಳನ್ನು ಒಗೆಯುತ್ತಿದ್ದಳು ಹಾಗೂ ಗೀತಾ ಮನೆಯವರ ಎಲ್ಲರ ಎಂಜಿಲ ಪಾತ್ರೆಯನ್ನು ಉಜ್ಜುತ್ತಿದ್ದಳು. ದಿನಗಳು ಕಳೆದಂತೆ ಸೀತಾ ಎಂಟು ತಿಂಗಳು ತುಂಬು ಗರ್ಭಿಣಿಯಾಗಿದ್ದಳು. ಅವಳ ಅತ್ತೆ ಅವಳ ಮೇಲೆ ತುಂಬಾನೇ ಕಾಳಜಿ ವಹಿಸುತ್ತಿದ್ದಳು. ಅಯ್ಯೋ ಅತ್ತೆ, ಇದೇನಿದು? ನೀವು ಇದನ್ನೆಲ್ಲ ಏನಕ್ಕೆ ತರೋದಕ್ಕೆ ಹೋದ್ರಿ? ಆರಾಮಾಗಿ ಇರ್ಬೋದಿತ್ತಲ್ವಾ? ಏನಕ್ಕೆ ಕೆಲಸ ಮಾಡ್ತೀರಾ ನೀವು? ಸೊಸೆ, ಇದು ಕೇಸರಿ ಹಾಕಿರುವ ಬಾದಾಮಿ ಹಾಲು. ಇದನ್ನು ಕುಡಿದರೆ ಮಗು ಬೆಳ್ಳಗೆ ಹಾಗೆ ದಷ್ಟಪುಷ್ಟವಾಗಿ ಬೆಳೆಯುತ್ತದೆ. ನೀನು ಸುಮ್ಮನೆ ಕುಡಿ. ಆ ಮಂತ್ರಿಸಿದ ಮಾವಿನ ಹಣ್ಣನ್ನು ತಿಂದಿದ್ದು ನಾವು. ಅವಳು ಕೇವಲ ಬೀಜವನ್ನು ತಿಂದು ಅವಳಿ ಜೋಳಿ ಮಕ್ಕಳಿಗೆ ತಾಯಾಗ್ತಾ ಇದ್ದಾಳೆ. ನನ್ನ ಕೈಯಲ್ಲಿ ಇದು ನೋಡೋಕ್ಕಾಗ್ತಾ ಇಲ್ಲ ಅಕ್ಕ, ನನ್ನ ಕೈಯಲ್ಲೂ ಸಹ ನೋಡೋಕ್ಕಾಗ್ತಿಲ್ಲ. ನನಗೆ ಕಾಡಿನಲ್ಲಿ ಇರುವ ಒಬ್ಬ ಬಾಬಾ ಗೊತ್ತಿದ್ದಾರೆ, ನಾವು ಅವ್ರ ಹತ್ರ ಹೋಗೋಣ ಬನ್ನಿ. ಇಬ್ಬರು ಸಹ ಕಾಡಿನಲ್ಲಿರುವ ತಪಸ್ವಿ ಬಾಬನನ್ನು ಹುಡುಕಿಕೊಂಡು ಹೋಗುತ್ತಾರೆ.
ತಪಸ್ವಿ ಬಾಬಾ, ನೀವೇ ನಮಗೆ ಒಂದು ದಾರಿಯನ್ನು ತೋರಿಸಬೇಕು. ಮಂತ್ರಿಸಿದ ಮಾವಿನ ಹಣ್ಣನ್ನು ತಿಂದಿದ್ದು ನಾವು, ಆದರೆ ಮಕ್ಕಳು ಅವಳಿಗೆ ಆಗುತ್ತಿದೆ. ಇದಕ್ಕೆ ಏನು ಕಾರಣ? ಹಿಂದೆ ನೀವು ಮಾಡಿರುವ ಕರ್ಮದಿಂದ ನಿಮಗೆ ಮಕ್ಕಳಾಗುತ್ತಿಲ್ಲ. ನೀವೇ ಸ್ವಲ್ಪ ಯೋಚನೆ ಮಾಡಿ ಹೇಳಿ, ನೀವು ಎಂತಹ ತಪ್ಪನ್ನು ಮಾಡಿದ್ದೀರಾ ಎಂದು. ಗೀತಾ ಹಳೆಯ ಘಟನೆಯನ್ನು ಯೋಚನೆ ಮಾಡಿ ಬಾಬಾರಿಗೆ ಹೇಳುತ್ತಾಳೆ. ಹಾ ಬಾಬಾ, ನಾನು ಮತ್ತೆ ಅಕ್ಕ ನಮಗೆ ಗೊತ್ತಿಲ್ಲದೆ ಒಂದು ಹಾವಿನ ಮೊಟ್ಟೆಯನ್ನು ತುಳಿದು ಬಿಟ್ವಿ. ಹಾ, ಅದೇ ನಿಮ್ಮ ಕೈಯಲ್ಲಾಗಿರುವ ಕರ್ಮ. ಅದು ಸಾಮಾನ್ಯ ಮೊಟ್ಟೆಯಲ್ಲ, ನಾಗರಾಣಿಯ ಮೊಟ್ಟೆ. ಅವಳ ಸೇಡು ನಿಮ್ಮನ್ನು ಕಾಡುತ್ತಿದೆ. ಇದಕ್ಕೆ ಪರಿಹಾರವೇ ಇಲ್ಲ. ಹಾವಿನ ದ್ವೇಷ ಹನ್ನೆರಡು ವರುಷ ಅನ್ನುತ್ತಾರೆ. ಹಾಗಾದರೆ ನಮಗೆ ಹನ್ನೆರಡು ವರ್ಷದವರೆಗೂ ಸಂತಾನ ಪ್ರಾಪ್ತಿಯಾಗೋದಿಲ್ಲವಾ? ಸಂತಾನವಾಗುತ್ತದೆ, ಆದರೆ ದ್ವೇಷ ಕಳೆಯುವುದಿಲ್ಲ. ಆ ದ್ವೇಷ ಹೋಗಬೇಕೆಂದರೆ ನೀವು ನಿಮ್ಮ ಮೊದಲನೆಯ ಸಂತಾನವನ್ನು ನಾಗರಾಣಿಗೆ ಅರ್ಪಿಸಬೇಕು. ಇದೇ ಒಂದೇ ಮಾರ್ಗವಿರೋದು. ಕೇಳು ಗೀತಾ, ನನಗೆ ಒಂದು ಉಪಾಯ ಬಂದಿದೆ. ನಾವು ಅವಳಿಗೆ ಅವಳಿ ಜವಳಿ ಮಕ್ಕಳಾಗುತ್ತದೆ. ಎರಡು ಮಕ್ಕಳನ್ನು ನಮ್ಮ ಮಕ್ಕಳೆಂದು ನಾಗರಾಣಿಗೆ ಅರ್ಪಿಸೋಣ. ವಾವ್ ಅಕ್ಕ, ಇದಂತೂ ಒಳ್ಳೆಯ ಉಪಾಯ. ಆದರೆ ಅವಳ ಮಕ್ಕಳನ್ನು ಕದಿಯಬೇಕೆಂದರೆ ಅತ್ತೆ ಅವಳ ಜೊತೆನೇ ಇರುತ್ತಾರಲ್ಲವೇ, ಏನು ಮಾಡೋದು? ಇದಕ್ಕೆ ಸಹ ನನ್ನ ಬಳಿ ಉಪಾಯವಿದೆ. ಮನೆಯಲ್ಲಿರುವ ಎಲ್ಲರನ್ನೂ ನಮ್ಮ ಪುರಾತನ ದೇವಸ್ಥಾನದಲ್ಲಿ ಜಾತ್ರೆ ನಡೆಯುತ್ತಿದೆ ಎಂದು ಅವರೆಲ್ಲರನ್ನೂ ಅಲ್ಲಿಗೆ ಕಳುಹಿಸೋಣ, ಸರಿನಾ? ಹಾ ಅಕ್ಕ, ಮನೆಯವರಿಗೆ ನಮ್ಮ ಮೇಲೆ ಸಂದೇಹ ಬರಬಾರದೆಂದರೆ ನಾವು ಸೀತಾಳ ಸೇವೆಯನ್ನು ಮಾಡಿಕೊಂಡು ಅವಳ ಜೊತೆ ಚೆನ್ನಾಗಿರಬೇಕು. ಹೀಗೆಯೇ ಇಬ್ಬರು ಸೀತಾಳ ಮಗುವನ್ನು ಕದಿಯಲು ಸಂಚು ಹಾಕುತ್ತಿದ್ದರು. ಮರುದಿನದಿಂದಲೇ ಇಬ್ಬರು ಸೇರಿ ಸೀತಾಳ ಇಷ್ಟವಾದ ವ್ಯಂಜನವನ್ನು ಮಾಡುತ್ತಿದ್ದರು. ಲತಾ ಸೀತಾಳಿಗೆ ಕೇಸರಿ ಹಾಕಿದ ಬಾದಾಮಿ ಹಾಲನ್ನು ತೆಗೆದುಕೊಂಡು ಬಂದಳು. ಸೀತಾ, ನಮ್ಮ ಮನೆಯಲ್ಲಿ ನಿನಗೆ ಮೊದಲನೇ ಸಂತಾನ ಆಗುತ್ತಿದೆ. ಈ ಹಾಲನ್ನು ಕುಡಿ. ನಿನ್ನ ಸಂತಾನ ನಮ್ಮ ಸಂತಾನದ ಹಾಗೆ. ನಾನು ನಿನಗೆ ಪ್ರೀತಿಯಿಂದ ತಂದಿದ್ದೇನೆ. ಹಾ ಸೀತಾ, ಈ ಎಲ್ಲ ಭೋಜನಗಳನ್ನು ನಾನು ನಿನಗೆಂದೇ ತಂದಿದ್ದೇನೆ. ನಾನು ನನ್ನ ಕೈಯಾರೆ ಪ್ರೀತಿಯಿಂದ ಮಾಡಿದ್ದೇನೆ. ನೀನು ಇದನ್ನು ತಿನ್ನು. ಸೀತಾ ಅವರು ತಂದಿರುವ ಭೋಜನವನ್ನು ತಿನ್ನುತ್ತಾಳೆ. ಇದನ್ನು ನೋಡಿ ಅಲ್ಲೇ ನಿಂತಿರುವ ಅವರ ಅತ್ತೆ ತುಂಬ ಖುಷಿ ಪಡುತ್ತಾಳೆ. ಇಬ್ಬರು ಸೊಸೆಯಂದಿರು ಆ ಚಿಕ್ಕ ಸೊಸೆಗೆ ಪ್ರೀತಿಯನ್ನು ತೋರಿಸುವುದನ್ನು ನೋಡಿ. ಅತ್ತೆ, ನಿಮಗಿದು ಗೊತ್ತಿದೆಯಾ? ನಮ್ಮ ಕುಲದೇವರ ದೇವಸ್ಥಾನದಲ್ಲಿ ಜಾತ್ರೆ ನಡೆಯುತ್ತಿದೆ ಅಂತ ಕೇಳಿಪಟ್ಟೆ. ನೀವೆಲ್ಲರೂ ಹೋಗಿ ಬನ್ನಿ. ಹೋಗುವ ಆಸೆಯಂತೂ ಇದೆ ಸೊಸೆ, ಆದರೆ ಸೀತಾಳ ಹೆರಿಗೆಯ ಸಮಯ, ಅವಳ ಜೊತೆ ಯಾರಾದರೂ ಇರಬೇಕಲ್ಲವಾ? ಅತ್ತೆ, ಚಿಂತಿಸಬೇಡಿ. ನಾನು ಹಾಗೂ ಅಕ್ಕ ಇಲ್ಲೇ ಇರುತ್ತೇವೆ. ಸೀತಾಳ ಹೆರಿಗೆ ಸಮಯದಲ್ಲಿ ಅವಳ ಜೊತೆಯೇ ಇರುತ್ತೇವೆ. ನೀವೆಲ್ಲ ಹೋಗಿಬಿಟ್ಟು ಬನ್ನಿ.
ಮನೆಯವರೆಲ್ಲ ಕುಲದೇವರ ದರ್ಶನಕ್ಕೆಂದು ಹೊರಡುತ್ತಾರೆ. ಇಬ್ಬರು ಸಹ ಅವರು ಅಂದುಕೊಂಡಂಗೆ ಆಯಿತು ಎಂದು ಖುಷಿ ಪಡುತ್ತಿರ್ತಾರೆ. ಸಡನ್ ಆಗಿ ಒಳಗಡೆಯಿಂದ ಕಿರುಚುವ ಶಬ್ದ ಕೇಳಿಸುತ್ತದೆ. ಇಬ್ಬರು ಸಹ ಸೀತಾಳ ರೂಮಿಗೆ ಓಡಿ ಹೋಗುತ್ತಾರೆ. ಸೀತಾ ಎರಡು ಅವಳಿ ಜವಳಿ ಮಕ್ಕಳಿಗೆ ಜನ್ಮ ಕೊಟ್ಟು ಪ್ರಜ್ಞೆಯನ್ನು ತಪ್ಪಿದ್ದಳು. ಲತಾ ಹಾಗೂ ಗೀತಾ ಇದೇ ಸರಿಯಾದ ಸಮಯ ಎಂದು ಇಬ್ಬರೂ ಒಂದೊಂದು ಮಕ್ಕಳನ್ನು ಎತ್ತಿಕೊಂಡು ನಾಗರಾಣಿಯ ಹತ್ತಿರ ಹೋದರು. ಇಬ್ಬರೂ ಸಹ ಮೊಸಳೆಯ ಕಣ್ಣೀರನ್ನು ಹಾಕುತ್ತಾ ಅವರಿಂದ ತಪ್ಪಾಯಿತು, ಅವರನ್ನು ಕ್ಷಮಿಸಿಬಿಡು ಎಂದು ನಾಗರಾಣಿಯ ಹತ್ತಿರ ಕೇಳಿಕೊಂಡು ಅವರ ಸಂತಾನವನ್ನು ನಾಗರಾಣಿಗೆ ಅರ್ಪಿಸಿದರು. ಹಾಗೆ ನಾಗರಾಣಿ ಅವರನ್ನು ಕ್ಷಮಿಸಿ ಅಲ್ಲಿಂದ ಕಳುಹಿಸಿತು.
ನಾಗರಾಣಿ, ನಮ್ಮಿಂದ ತಪ್ಪಾಗಿದೆ, ನಮ್ಮನ್ನು ಕ್ಷಮಿಸ್ಬಿಡು, ನಮ್ಮ ಮೇಲೆ ಸೇಡನ್ನು ತೀರಿಸ್ಕೊಳ್ಬೇಡ. ಹೌದು ನಾಗರಾಣಿ, ನಮ್ಮಿಂದ ತಪ್ಪಾಗಿದೆ, ನಮ್ಮ ಸಂತಾನವನ್ನು ನಿನಗೆ ಅರ್ಪಿಸುತ್ತೇವೆ.
ಮನೆಯಲ್ಲಿರುವ ಸೀತಾಳಿಗೆ ಪ್ರಜ್ಞೆ ಬಂದು ಅವಳು ಮಕ್ಕಳು ಕಾಣಿಸುತ್ತಿಲ್ಲ ಎಂದು ಮನೆಯೆಲ್ಲ ಕಣ್ಣೀರು ಹಾಕುತ್ತಾ ಹುಡುಕುತ್ತಾಳೆ. ಅವಳು ಕಣ್ಣೀರು ಹಾಕುತ್ತಿರುವಾಗ ಲತಾ ಹಾಗೂ ಗೀತಾ ಬರುತ್ತಾರೆ.
ಅಕ್ಕ, ನನ್ನ ಮಕ್ಕಳೆಲ್ಲೋಯ್ತಕ್ಕ? ನನ್ನ ಮಕ್ಕಳಿಬ್ರು ಕಾಣಿಸ್ತಿಲ್ಲ.
ಗೀತಾ, ಕ್ಷಮಿಸ್ಬಿಡಮ್ಮ, ನಿನ್ನ ಇಬ್ಬರು ಮಕ್ಕಳು ಹುಟ್ಟುತ್ತಾನೆ ಸತ್ತೋಗ್ಬಿಡ್ತಮ್ಮ, ಅವು ಬದುಕಿಲ್ಲ. ಹೌದು ಗೀತಾ, ನಿನ್ನ ಎರಡು ಮಕ್ಕಳು ಉಸಿರಾಡ್ತಾ ಇರಲಿಲ್ಲ, ಅದಕ್ಕೆ ನಾವು ಮನೆ ಹಿಂದೆ ಅದನ್ನು ಹೂತಾಕ್ಬಿಟ್ಟಿದ್ದೀವಿ.
ಅಕ್ಕ, ಸುಳ್ಳು ಹೇಳಬೇಡಿ ಅಕ್ಕ, ನನ್ನ ಮಕ್ಕಳು ಅಳ್ತಿರೋ ಶಬ್ದ ನನಗೆ ಕೇಳಿಸ್ತು.
ಎರಡು ದಿನದ ನಂತರ ಮನೆಯವರೆಲ್ಲ ಮನೆ ದೇವರ ದೇವಸ್ಥಾನದಿಂದ ಮನೆಗೆ ಹಿಂತಿರುಗುತ್ತಾರೆ. ಸೀತಾ ಹುಚ್ಚಿಯಂತೆ ನೆಲದ ಮೇಲೆ ಬಿದ್ದಿರುವುದನ್ನು ನೋಡಿ ಎರಡು ಸೊಸೆಯಂದಿರಿಗೆ ಅವರ ಅತ್ತೆ ಪ್ರಶ್ನಿಸುತ್ತಾಳೆ.
ಸೊಸೆ, ಏನಾಯ್ತಮ್ಮ ನನ್ನ ಸೊಸೆಗ? ಮಕ್ಕಳಿಬ್ರು ಎಲ್ಲಮ್ಮ?
ಅತ್ತೆ, ಮಕ್ಕಳಿಬ್ಬರು ಹುಟ್ಟುತ್ತಾನೆ ಸತ್ತೋಗ್ಬಿಟ್ರು. ನಾವು ಸೀತಾಗೆ ಇದನ್ನು ಹೇಳಿದರೂ ಸಹ ಸೀತಾ ಅದನ್ನು ಕೇಳ್ತಾ ಇಲ್ಲ. ಹೌದು ಅತ್ತೆ, ಸೀತಾನ ಎರಡು ಮಕ್ಕಳು ತುಂಬ ವೀಕ್ ಆಗಿದ್ದುವು. ಆ ಕಾರಣಕ್ಕೆ ಎರಡು ಮಕ್ಕಳು ಹುಟ್ಟುತ್ತಾನೆ ತೀರೋಗ್ಬಿಟ್ಟುವು. ವಾರಗಳು ಕಳೆದರೂ ಸಹ ಸೀತಾ ಅನ್ನ ನೀರನ್ನು ಬಿಟ್ಟು ಮಕ್ಕಳಿಗೋಸ್ಕರ ಕೊರಗುತ್ತಿದ್ದಳು.
ಸೊಸೆ, ಇದೇ ರೀತಿ ನೀನು ಊಟ ತಿಂಡಿಯನ್ನು ಬಿಟ್ಟು ಇದೇ ಥರ ಅಳುತ್ತಾ ಇದ್ದರೆ ನಿನ್ನ ಆರೋಗ್ಯದ ಗತಿ ಏನಾಗುತ್ತಮ್ಮ?
ಸೀತಾಳ ಈ ದುಃಖವನ್ನು ನೋಡಿ ಸಹ ಲತಾ ಹಾಗೂ ಗೀತಾಳ ಮನಸ್ಸು ಕರಗಲಿಲ್ಲ. ಅವರಿಬ್ಬರು ಹಿಂದೆ ನಿಂತು ಆ ಮಗುವನ್ನು ನಾಗರಾಣಿಗೆ ಕೊಟ್ಟು ಒಳ್ಳೆಯದನ್ನು ಮಾಡಿದೀವಿ ಎಂದು ಮಾತನಾಡುತ್ತಿದ್ದರು. ಈ ಘಟನೆಯನ್ನು ಅಲ್ಲಿದ್ದ ನಾಗರಾಣಿ ನೋಡುತ್ತಾ ಇದ್ದಳು. ಈ ಮಗು ಸೀತಾಳದು ಎಂದು ನಾಗರಾಣಿಗೆ ತಿಳಿದು ನಾಗರಾಣಿ ಆ ಎರಡು ಜೋಡಿ ಮಕ್ಕಳನ್ನು ಸೀತಾಳಿಗೆ ತಂದು ಒಪ್ಪಿಸಿ ಎಲ್ಲ ವಿಷಯವನ್ನು ಹೇಳಿತು. ಹಿಂದೆ ನಿಂತು ಎಲ್ಲವನ್ನು ನೋಡುತ್ತಿದ್ದ ಲತಾ ಹಾಗೂ ಗೀತಾಳಿಗೆ ನಾಗರಾಣಿಯನ್ನು ನೋಡಿ ಭಯವಾಯಿತು. ನಾಗರಾಣಿ ಲತಾ ಹಾಗೂ ಗೀತಾ ಹೇಗೆ ಸಂಚಾಕಿ ಮಗುವನ್ನು ತಮ್ಮದೆಂದು ಸುಳ್ಳು ಹೇಳಿ ನಾಗರಾಣಿಗೆ ಅರ್ಪಿಸಿದ್ದನ್ನು ಎಲ್ಲವನ್ನು ಜನರಿಗೆ ಹೇಳಿತು. ಸೀತಾ ತನ್ನ ಎರಡು ಮಕ್ಕಳನ್ನು ನೋಡಿ ತನ್ನಲ್ಲಿ ತಾಯಿಯ ವಾತ್ಸಲ್ಯ ಉಕ್ಕಿತು. ಮಕ್ಕಳನ್ನು ಎತ್ತಿ ಮುದ್ದಾಡಿದಳು. ಎರಡೂ ಮಕ್ಕಳ ಮುಖವನ್ನು ನೋಡಿ ಅವಳಿಗೆ ನೆಮ್ಮದಿ ಸಿಗುತ್ತದೆ. ಮನೆಯವರೆಲ್ಲರಿಗೂ ಸಂತೋಷವಾಗುತ್ತದೆ. ಇತ್ತ ಕಡೆ ಲತಾ ಹಾಗೂ ಗೀತಾಳ ಇಬ್ಬರು ಗಂಡಂದಿರು ಅವಳನ್ನು ಚೆನ್ನಾಗಿ ಬೈದು ಮನೆಯಿಂದ ಹೊರಗೆ ಹಾಕುತ್ತಿರುತ್ತಾರೆ. ಮನೆ ಹಾಳಿ, ನಮ್ಮ ಮನೆಯಿಂದ ತೊಲಗು ನೀನು, ನಮ್ಮ ಮನೇಲಿ ಇರಬೇಡ, ನಮ್ಮ ಮನೇನ ಎರಡು ಮಾಡಕ್ಕೆ ಬಂದಿದ್ಯಾ ನೀನು, ರಾಕ್ಷಸಿ, ಹೊಲ್ಟೋಗಿಲ್ಲಿಂದ. ಬೇಡ ಬಾವ, ಇವರನ್ನು ಮನೆಯಿಂದ ಹೊರಗೆ ಹಾಕಬೇಡಿ, ಇವರಿಬ್ಬರಿಗೆ ನಾನು ಶಿಕ್ಷೆ ಕೊಡ್ತೀನಿ. ಇವರು ನನ್ನ ಮಕ್ಕಳನ್ನು ಇವರು ಸ್ವಂತ ಮಕ್ಕಳ ಥರ ಇವರು ಪ್ರೀತಿ ಕೊಟ್ಟು ಸಾಕಬೇಕು, ಇದೇ ಇವ್ರಿಗೆ ನಾನು ಕೊಡೋ ಶಿಕ್ಷೆ. ಸೀತಾ, ಇದು ನೀನು ಏನಂತ ಇದೆಯಮ್ಮ? ಇಂಥ ಮನೆ ಹಾಳೀರ್ನ ನೀನಿನ್ನೂ ಮನೇಲಿರು ಅಂತೀಯ? ಎಂಥ ಒಳ್ಳೆ ಮನ್ಸಮ್ಮ ನಿಂದು. ಇವರು ಇನ್ನೂ ಇಲ್ಲೇ ಇದ್ದರೆ ಏನೇನು ಮಾಡ್ತಾರೋ, ಈಗ ನಿನ್ನ ಮಕ್ಕಳನ್ನ ಕಿತ್ಕೊಂಡ್ರು, ಮುಂದೆ ಮನೆನೇ ಎರಡು ಭಾಗ ಮಾಡಿಬಿಡ್ತಾರೋ ಏನೋ ಇವರು.
ನೀನು ನಮ್ಮ ತಪ್ಪುಗಳನ್ನ ಕ್ಷಮಿಸಿ ನಮ್ಕಿನ್ನ ದೊಡ್ಡೋಳಾಗೋದೆ ಸೀತಾ. ಇನ್ನು ಯಾವತ್ತೂ ನಾವಿಂಥ ತಪ್ಪು ಮಾಡಲ್ಲ ಸೀತಾ. ನೀನು ಹೇಳ್ದಂಗೆ ನಾವು ಈ ಮನೇಲಿ ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಂಡಿರ್ತೀವಿ.
ಆ ದಿನದಿಂದ ಲತಾ ಹಾಗೂ ಗೀತಾ ಸೀತಾಳ ಮಗುವನ್ನು ತಮ್ಮ ಮಗುವೆಂದೇ ಭಾವಿಸಿ ಪ್ರೀತಿಯನ್ನು ತೋರಿಸಿದರು. ಈ ಕಥೆಯ ಸಾರಾಂಶ ಏನೆಂದರೆ, ತಪ್ಪು ಪ್ರತಿಯೊಬ್ಬರ ಕೈಯಿಂದನೂ ಆಗುತ್ತೆ, ಆದರೆ ನಾವು ಅದನ್ನು ತಿದ್ದಿಕೊಂಡು ನಡೆಯಬೇಕು. ಅದೇ ಜೀವನ.